ಈಗ ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ವಿಧಾನಮಂಡಲ ಕದನಕ್ಕೆ ಕಣ ಸಜ್ಜು, ಇಂದಿನಿಂದ ಅಧಿವೇಶನ, ಪ್ರತಿಪಕ್ಷಗಳಿಗೆ ಅಸ್ತ್ರವಾದ ಹಗರಣಗಳ ಆರೋಪಗಳು. ತಮಿಳುನಾಡಿಗೆ ನಿತ್ಯ 8000 ಕ್ಯೂಸೆಕ್ ನೀರು, ಸರ್ವಪಕ್ಷಗಳ ಸಭೆಯಲ್ಲಿ ರಾಜ್ಯ ನಿರ್ಧಾರ. ನೂತನ ಜಾಹೀರಾತು ನೀತಿ ಶೀಘ್ರದಲ್ಲೇ ಜಾರಿ, ಜಾಹೀರಾತು ನೀತಿಗೆ ಸರ್ಕಾರ ಒಪ್ಪಿಗೆ, 1000 ಕೋಟಿ ಆದಾಯ ನಿರೀಕ್ಷೆ. ಟ್ರಂಪ್ ಹತ್ಯೆ ಯತ್ನ, ಅದೃಷ್ಟವಶಾತ್ ಪಾರು, ಕಿವಿಗೆ ಗಾಯ, 20ರ ಯುವಕನಿಂದ ಗುಂಡಿನ ದಾಳಿ. ಯುವ ಭಾರತಕ್ಕೆ ಸರಣಿ, ಜಿಂಬಾಬ್ವೆ ವಿರುದ್ಧ 42 ರನ್ ಗೆಲುವು, ಟೀಮ್ ಇಂಡಿಯಾಗೆ 4-1 ಸರಣಿ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಎಕ್ಸ್‌ನಲ್ಲಿ ಮೋದಿ ಫಾಲೋವರ್ಸ್ ಸಂಖ್ಯೆ 100 ಮಿಲಿಯನ್, ಒಬಾಮಾ ಬಿಟ್ಟರೆ 100 ಮಿಲಿಯನ್ ದಾಟಿದ ಮೊದಲ ರಾಜಕೀಯ ನಾಯಕ. 22ಕ್ಕೆ 250 ಅಂಗನವಾಡಿಗಳಲ್ಲಿ LKG UKG ಸಚಿವೆ. ಇಂಗ್ಲಿಷ್ ಭಾಷೆ ಮಕ್ಕಳ ಶಿಕ್ಷಣಕ್ಕೂ ಆದ್ಯತೆ ಹೆಬ್ಬಾಳ್ಕರ್. ಪುರಿ ಜಗನ್ನಾಥನ ಭಂಡಾರ ಬಹಿರಂಗ, 12ನೇ ಶತಮಾನದ ದೇಗುಲದ ಬೀಗ 46 ವರ್ಷಗಳ ಬಳಿಕ ತೆರೆದು ಪರಿಶೀಲನೆ. 2040ರ ವೇಳೆಗೆ ಚಂದ್ರನ ಮೇಲೆ ಭಾರತೀಯ ಗಗನಯಾತ್ರಿಗಳು, ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆ ಶಿವನ್. ವಿಂಬಲ್ಡನ್, ಅಲ್ಕರಾಜ್ ಮುಡಿಗೆ ಮತ್ತೊಮ್ಮೆ ಕಿರೀಟ, ಫೈನಲ್ನಲ್ಲಿ ಜೋಕೋವಿಚ್ಗೆ ಮತ್ತೆ ನಿರಾಸೆ.